ಮಂಡ್ಯದಲ್ಲಿ ಶಾಸಕ ಗಣಿಗ ರವಿಕುಮಾರ್ ರವರ ಹೇಳಿಕೆ. ಡೇಂಘಿ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಟಿಎಚ್ಓ ಹಾಗೂ ವೈದ್ಯರ ಜೊತೆ ಸಭೆ ನಡೆಸಲಾಗಿದೆ. ಡೇಂಘಿ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲು ಸೂಚನೆ ಕೊಟ್ಟಿದ್ದೇನೆ. ಮನೆ ಮನೆಗೆ ಭೇಟಿ ಕೊಟ್ಟು ಅರಿವು ಮೂಡಿಸಲು ಸೂಚನೆ. ತುಂಬಾ ದಿನ ನಿಲ್ಲುವ ನೀರನ್ನು ಸ್ವಚ್ಛಗೊಳಿಸಿ. ಸಾರ್ವಜನಿಕರು ಕೈ ಜೋಡಿಸಿದರೆ ಮಾತ್ರ ಡೇಂಘಿ ನಿಯಂತ್ರಣಕ್ಕೆ ಸಾಧ್ಯ. ಆರೋಗ್ಯ ಇಲಾಖೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದೆ. ಫ್ರಿಡ್ಜ್, ಸಂಪ್ಗಳನ್ನು ಸ್ವಚ್ಛಗೊಳಿಸಿ ಡೇಂಘಿ ಹರಡದಂತೆ ಎಚ್ಚರಿಕೆ ವಹಿಸಿ.
ಈಗಾಗಲೇ ನಾನು ಡಿ ಎಚ್ ಒ ಮತ್ತು ಟಿ ಎಚ್ ಒ ಮತ್ತು ವೈದ್ಯರೊಂದಿಗೆ ಸಭೆ ಮಾಡಿದ್ದೀವಿ. ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ಪಾಂಪ್ಲೆಟ್ ಎಲ್ಲ ಹೊಡೆಸಿ ಮನೆ ಮನೆಗೆ ಆಶಾ ಕಾರ್ಯಕರ್ತರನ್ನ ಕಳಿಸಿ ಡೆಂಗ್ಯೂ ನಿಯಂತ್ರಣಕ್ಕೆ ಏನೇನು ಕ್ರಮ ಕೈಗೊಳ್ಳಬೇಕು ಮಾಡಿ ಅಂತ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನನ್ನು ಜಿಲ್ಲಾಡಳಿತ ಮತ್ತು ನಮ್ಮ ತಾಲೂಕು ಆಡಳಿತಕ್ಕೆ ಕೊಟ್ಟಿದ್ದೀವಿ. ನಾನು ಕೂಡ ಸಾರ್ವಜನಿಕರಲ್ಲಿ ಮನವಿ ಮಾಡೋದಿಷ್ಟೇ, ತುಂಬ ದಿನಗಳವರೆಗೂ ನಿಂತ್ಕೊಳ್ಳೋಂಥ ನೀರು, ಯಾವುದೇ ನಿಮ್ಮ ಮನೆ ಫ್ರಿಡ್ಜ್ ನೀರಾಗಿರ್ಬೋದು ಅಥವಾ ಆಚೆ ಕಡೆ ಯಾವುದೋ ಪಾಟಲ್ಲಾಗಿರ್ಬೋದು, ಟೈರಲ್ಲಾಗಿರ್ಬೋದು, ನೀರಿನ ಸಂಪಲ್ಲಾಗಿರ್ಬೋದು, ಹೆಚ್ಚು ದಿನ ನೀರು ನಿಂತ್ಕೊಳ್ಳೋದಾಗೆ ನೋಡ್ಕೊಳ್ಳಿ. ಸಾರ್ವಜನಿಕರು ಕೈ ಜೋಡಿಸಿದ್ರೆ ಮಾತ್ರ ಇದನ್ನು ಪರಿಪೂರ್ಣವಾಗಿ ನಾವು ಡೆಂಗ್ಯೂವನ್ನು ನಿಲ್ಲಿಸ್ಬೋದು. ಆದರೆ ನಮ್ಮ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಡೆಂಗ್ಯೂವನ್ನು ಎದುರಿಸೋಕ್ಕೆ ಸಕಲ ಸಿದ್ಧತೆ ಇದೆ. ಮಾತ್ರೆ ಎಲ್ಲ ಸ್ಟಾಕ್ ಇಟ್ಕೊಂಡಿದ್ದೀವಿ. ಸಾರ್ವಜನಿಕರು ಕೂಡ ನಮಗೆ ಕೈ ಜೋಡಿಸ್ಬೇಕು. ನಾವು ಹೊರ ಆವರಣದಲ್ಲಿ ಔಷಧಿ ಹೊಡಿಬೋದು, ಮತ್ತೊಂದು ಹೊಡಿಬೋದು, ಆದರೆ ಮನೆ ಒಳಗಡೆ ನಾವು ಅಧಿಕಾರಿ ವರ್ಗ ಆಗಲಿ ನಾವಾಗಲಿ ಬರೋಕ್ಕಾಗಲ್ಲ. ಸಾರ್ವಜನಿಕರು ಕೂಡ ತಮ್ಮ ಫ್ರಿಜ್ಜನ್ನು ಆಗಾಗ್ಗೆ ಕ್ಲೀನ್ ಮಾಡಿ, ಸಂಪನ್ನು ಕ್ಲೀನ್ ಮಾಡಿಸಿ, ಟ್ಯಾಂಕನ್ನು ಕ್ಲೀನ್ ಮಾಡಿಸಿ, ಮನೆ ಮುಂದೆಗಡೆ ಗಿಡ ಮತ್ತು ಪಾಟು ಆ ಥರದ್ರಲ್ಲಿ ಒಂದು ವಾರಕ್ಕೂ ಹೆಚ್ಚು ನೀರು ನಿಲ್ಲದೆ ಇರೋ ಥರ ನೋಡ್ಕೊಳ್ಳಿ ಅಂತೇಳಿ ಮನವಿ ಮಾಡ್ತೀನಿ.
ಸರ್ಕಾರಿ ಕಚೇರಿಗಳಲ್ಲಿ ಶೌಚಾಲಯಗಳು ಸರಿ ಇಲ್ಲ ಅಂತ ದೂರ್ತಾ ಇದ್ದಾರೆ ಸರ್. ತಹಸೀಲ್ದಾರ್ ಕಚೇರಿ ಒಂದು ವರ್ಷದಿಂದ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಹೋಗಿ ಯಾರು ಕ್ಲೀನ್ ಮಾಡ್ತಾ ಇಲ್ಲ.
ಅದನ್ನ ಈಗಲೇ ತಹಸೀಲ್ದಾರ್ಗೆ ನಾನು ವರದಿ ತರಿಸ್ಕೊಂಡು ಈಗ ಇಮಿಡಿಯೇಟ್ಲಿ ಹೇಳ್ತೀನಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.